Hosadenu Guru YouTube ಚಾನಲ್ಗೆ ಎಲ್ಲರಿಗೂ ಸ್ವಾಗತ. ನಾನು ನಾಗರಾಜು ವಿ ಸರಗೂರು. ಜೀವರಕ್ಷಾ ಟ್ರಸ್ಟ್ ಇವರ ವತಿಯಿಂದ ರೋಡ್ ಸೇಫ್ಟಿ ಬೈಕಥಾನ್ ಕಾರ್ಯಕ್ರಮ ಇತ್ತೀಚೆಗೆ ನಡೆಯಿತು. ಬೆಂಗಳೂರಿನಿಂದ ಹೊರಟ ಈ ತಂಡ ಮೈಸೂರು, ಎಚ್ ಡಿ ಕೋಟೆ, ನಂತರ ಸರಗೂರು, ಆ ನಂತರ ಚಾಮರಾಜನಗರಕ್ಕೆ ಹೊರಟಿತ್ತು. ಈ ಸಮಯದಲ್ಲಿ ನಮ್ಮ ಸರಗೂರು ಪಟ್ಟಣದಲ್ಲೂ ಸಹ ಈ ಬೈಕಥಾನ್ ರ್ಯಾಲಿ ಹೇಗೆ ತನ್ನ ಮಾಹಿತಿಯನ್ನು ಜನರಿಗೆ ಹಂಚಿತು ಅನ್ನೋಂಥ ವಿಷಯವನ್ನು ತಿಳ್ಕೊಳ್ಳೋಣ. ಅದಕ್ಕೂ ಮುಂಚೆ ನನ್ನ Hosadenu Guru YouTube ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇದ್ದರೆ ಈಗಲೇ ಫ್ರೀಯಾಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಎಲ್ಲರಿಗೂ ಶೇರ್ ಮಾಡಿ.
ಕಡ್ಡಾಯವಾಗಿ ಧರಿಸುತ್ತೇನೆ. ಕಾರಿನಲ್ಲಿ ಸವಾರಿ ಮಾಡುವಾಗ ಸೀಟ್ ಬೆಲ್ಟ್ ಅನ್ನು ಕಡ್ಡಾಯವಾಗಿ ಧರಿಸುತ್ತೇನೆ. ರಸ್ತೆ ನಿಯಮಗಳನ್ನು ಕಟ್ಟುನಿಟ್ಟಾಗಿ ಪಾಲಿಸುತ್ತೇನೆ.
ಹೀಗೆ ಅವರು ಬೈಕಥಾನ್ನಲ್ಲಿ ಹೋಗ್ತಾ ರಸ್ತೆಯ ಸುರಕ್ಷೆಯ ನಿಯಮಗಳನ್ನು ತಿಳಿಸಿಕೊಡ್ತಾ ಹೋದರು.
ನಾನು.
ವಾಹನವನ್ನು ಯಾವಾಗಲೂ ರಸ್ತೆಯ ಎಡಭಾಗದಲ್ಲೇ ಚಲಾಯಿಸಬೇಕು. ವಾಹನದ ಹಿನ್ನೋಟದ ಕನ್ನಡಿ ಸರಿಯಾಗಿ ಇರಬೇಕು. ವಾಹನ ಚಾಲನೆ ವೇಳೆ ಮೊಬೈಲನ್ನು ಬಳಸಬಾರದು. ರಸ್ತೆಗಳಿಗೆ ಅನುಗುಣವಾಗಿ ನಿಗದಿಪಡಿಸಿದ ವೇಗದಲ್ಲಿ ಚಾಲನೆ ಮಾಡಬೇಕು. ಹಿಂದೆ ಬರುವ ವಾಹನಗಳಿಗೆ ದಾರಿ ಮಾಡಿಕೊಡಬೇಕು. ವಾಹನಗಳ ನಡುವೆ ಸುರಕ್ಷಿತ ಅಂತರ ಇರಬೇಕು. ಪಥಶಿಸ್ತು ಕಾಯ್ದುಕೊಳ್ಳಬೇಕು. ಮದ್ಯಪಾನ ಮಾಡಿ ವಾಹನ ಚಾಲನೆ ಮಾಡಬಾರದು. ತಿರುವು ಕಿರಿದಾದ ರಸ್ತೆ, ಸೇತುವೆಗಳಲ್ಲಿ ಜವಾಬ್ದಾರಿಯಿಂದ ವಾಹನವನ್ನು ಚಲಿಸಬೇಕು. ಬೇಜವಾಬ್ದಾರಿಯಿಂದ ಸೈಡ್ ಹೊಡಿಬಾರದು. ವಾಹನವನ್ನು ಎಡ ಅಥವಾ ಬಲಕ್ಕೆ ತಿರುಗಿಸುವಾಗ ಅಥವಾ ನಿಲ್ಲಿಸುವಾಗ ಕೈ ತೋರಿಸಬೇಕು. ಇನ್ನಿತರ ವಿಷಯಗಳನ್ನು ತಿಳಿಸಿಕೊಟ್ರು. ಅಷ್ಟೇ ಅಲ್ಲದೆ ವಾಹನ ಚಲಾಯಿಸುವಾಗ, ಅದರಲ್ಲೂ ದ್ವಿಚಕ್ರ ವಾಹನ ಚಲಾಯಿಸುವಾಗ ಓಡಿಸುವವರು ಮತ್ತು ಹಿಂದೆ ಕುಳಿತವರು ಕಡ್ಡಾಯವಾಗಿ ಹೆಲ್ಮೆಟ್ ಧರಿಸಬೇಕು. ಅಲ್ಲದೆ ನಾಲ್ಕು ಚಕ್ರದ ವಾಹನವನ್ನು ಓಡಿಸುವಾಗ ಕಡ್ಡಾಯವಾಗಿ ಸೀಟ್ ಬೆಲ್ಟ್ ಹಾಕಿರಬೇಕು. ವಾಹನವನ್ನು ನಿಗದಿಪಡಿಸಿದ ವೇಗದಲ್ಲೇ ಚಲಾಯಿಸಬೇಕು. ಒಂದ್ಸಲ ಕಡಿಮೆ ಮಾಡುವುದು, ಒಂದ್ಸಲ ಜಾಸ್ತಿ ಮಾಡುವುದು ಅಥವಾ ಅಲ್ಲೇ ನಿಲ್ಲಿಸುವುದು ಮಾಡಬಾರದು. ಇದರಿಂದ ಅಪಾಯ ಜಾಸ್ತಿ.
ವಾಹನ ಚಾಲನೆ ವೇಳೆಯಲ್ಲಿ ಪಕ್ಕದಲ್ಲಿ ಕುಳಿತವರ ಜೊತೆ ಅಥವಾ ಹಿಂದುಗಡೆ ಕುಳಿತವರ ಜೊತೆ ಯಾವುದೇ ಕಾರಣಕ್ಕೂ ಮಾತನಾಡಬಾರದು. ವಾಹನವನ್ನು ನೇರವಾಗಿ ಚಾಲನೆ ಮಾಡಬೇಕು. ಅತಿ ವೇಗದಲ್ಲಿ ಅಥವಾ ಅಂಕುಡೊಂಕು ರೀತಿಯಲ್ಲಿ ಚಾಲನೆ ಮಾಡಬಾರದು. ವಾಹನ ಚಾಲನೆ ಮಾಡುವಾಗ ವಾಹನದ ದಾಖಲೆಗಳನ್ನು ಇಟ್ಟುಕೊಂಡಿರಬೇಕು. ಆಂಬುಲೆನ್ಸ್, ಅಗ್ನಿಶಾಮಕ ದಳ ಇತ್ಯಾದಿ ತುರ್ತು ಸೇವೆಯ ವಾಹನಗಳಿಗೆ ದಾರಿ ಮಾಡಿಕೊಡಬೇಕು. ಮಳೆಗಾಲದಲ್ಲಿ ತೇವಾಂಶ ಜಾಸ್ತಿ ಇರುತ್ತೆ. ಈ ಸಮಯದಲ್ಲಿ ಚಕ್ರ ಜಾರುವುದರಿಂದ ಅಪಘಾತದ ಸಂಖ್ಯೆ ಜಾಸ್ತಿ ಇರುತ್ತದೆ. ಹಾಗಾಗಿ ಈ ಸಮಯದಲ್ಲಿ ಜಾಗರೂಕತೆಯಿಂದ ವಾಹನವನ್ನು ಚಲಾಯಿಸಬೇಕು. ಮೋಡ ಮಂಜು ಕವಿದಿದ್ದಲ್ಲಿ ಫಾಗ್ ಲ್ಯಾಂಪ್ಸ್ ಬಳಸಬೇಕು. ದೂರದ ಪ್ರಯಾಣವಾಗಿದ್ದರೆ ಇಬ್ಬರು ಚಾಲಕರು ಇದ್ದರೆ ಒಳ್ಳೆಯದು. ಒಬ್ಬರೇ ಆಗಿದ್ದರೆ ಎರಡು ಗಂಟೆಗಳಿಗೊಮ್ಮೆ ಸ್ವಲ್ಪ ಕಾಲ ವಿರಾಮ ಪಡೆದುಕೊಳ್ಳಬೇಕು. ಪ್ರಯಾಣದ ಮಾರ್ಗ, ವಾಹನ ದಟ್ಟಣೆ ಮತ್ತು ಹವಾಮಾನದ ಬಗ್ಗೆ ಮಾಹಿತಿಯನ್ನು ಆಗಾಗ್ಗೆ ಪಡೆದುಕೊಳ್ಳುವುದು ಒಳ್ಳೆಯದು. ದೂರ ಪ್ರಯಾಣಕ್ಕೆ ಮುನ್ನ ಸಾಕಷ್ಟು ವಿಶ್ರಾಂತಿ ಪಡೆದುಕೊಳ್ಳುವುದು ಇನ್ನೂ ಉತ್ತಮ. ವಾಹನದಲ್ಲಿ ಬದಲಿ ಚಕ್ರ, ಹಗ್ಗ, ಟಾರ್ಚ್, ಪ್ರಥಮ ಚಿಕಿತ್ಸೆ ಪೆಟ್ಟಿಗೆ, ಟೂಲ್ ಕಿಟ್ ಇತ್ಯಾದಿ ವಸ್ತುಗಳನ್ನು ಇಟ್ಟುಕೊಂಡಿರಬೇಕು.